ರಾಜ್ಯ Congress ಅಲ್ಲಿ ಮತ್ತೆ ಮುನ್ನೆಲೆಗೆ ಬಂದಂತಹ ಸಿಎಂ ಕೂಗು. ಡಿಕೆಶಿ ಜಾರಕಿಹೊಳಿ ಮಧ್ಯೆ ಸಿಎಂ ಕುರ್ಚಿಯ ಒಂದು ಕದನ ಜೋರಾಗಿದೆ. ಜನವರಿ ಇಪ್ಪತ್ತು ಇಪ್ಪತ್ತೊಂದರಂದು ಸತೀಶ್ ಜಾರಕಿಹೊಳಿ ದೆಹಲಿಗೆ ಹೋಗ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಪರ ಅಭಿಮಾನಿಗಳು ಅಭಿಯಾನ ಕೂಡ ಕೈಗೊಂಡಿದ್ದಾರೆ. ನಮ್ಮ ಸಾಹುಕಾರ್ ನಮ್ಮ ಸಿಎಂ ಅನ್ನುವಂಥ ಒಂದು ಪೋಸ್ಟರ್ ಹಿಡಿದು ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ನೋ ಮುಂದಿನ ಸಿಎಂ ಸಾಹುಕಾರ್ ಜಾರಕಿಹೊಳಿ ಅಂತ ಫ್ಯಾನ್ಸ್ ಕೂಗ್ತಾ ಇದ್ದಾರೆ. ದಾವಣಗೆರೆಯ ಚನ್ನಗಿರಿಯಲ್ಲಿ ಜಾರಕಿಹೊಳಿ ಅಭಿಮಾನಿಗಳ ಜೈಕಾರ ಒಂದ್ ಕಡೆ ಮೊಳಗ್ತಾ ಇದೆ. ಕೈಯಲ್ಲಿ ಪೋಸ್ಟರ್ ಅನ್ನ ಹಿಡಿದು ಸತೀಶ್ ಜಾರಕಿಹೊಳಿ ಪರ ಅಭಿಯಾನ ಶುರುವಾಗಿದೆ. ಎಸ್, ಅದನ್ನ ನೀವು ಗಮನಿಸ್ತಾ ಇದ್ದೀರಿ. ಒಟ್ಟಲ್ಲಿ ಈಗ ಸಿಎಂ ಹಾಗೂ ಜಾರಕಿಹೊಳಿ ಅವರ ಒಂದು ವಿಚಾರ ಜೋರಾಗಿದೆ. ಇವಾಗ ಇಪ್ಪತ್ತು ಇಪ್ಪತ್ತೊಂದರಂದು ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ. ಅಭಿಮಾನಿಗಳು ಎಲ್ಲ ಕಾತುರದಿಂದ ಕಾಯ್ತಾ ಇದ್ದಾರೆ, ಒಂದು ಘೋಷವಾಕ್ಯ ಮೊಳಗಿಸ್ತಾ ಇದ್ದಾರೆ. ಆ ಪೋಸ್ಟರ್ಗಳನ್ನು ನೀವು ಗಮನಿಸ್ತಾ ಇದ್ದೀರಿ.
ಸೈಡ್ ಬಿಡಿ, ಸೈಡ್ ಬಿಡಿ. ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿಗೆ ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ, ನಮ್ಮ ಸಿಎಂ ಸತೀಶ್ ಜಾರಕಿಹೊಳಿಗೆ. ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿಗೆ.